ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಆಸೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ರೋಹಿಣಿ ಗಂಡ ಕೊಟ್ಟಂಥ ದುಡ್ಡು ನೋಡಿ ಏನು ಫುಲ್ ಖುಷಿಯಾಗ್ಬಿಡ್ತಾಳೆ. ಅರ್ಧ ದುಡ್ಡು ಎಲ್ಲ ಮುಂಜಾತ್ರೆ ಕದ್ದು ದುಡ್ಡು ಅದು, ಅಕ್ಕ ಹೆಂಗೆ ಗೊತ್ತಿಲ್ಲ. ನಾನು ತಡೀರಿ, ನಾನು ನಿಮ್ಗೆ ಎಷ್ಟೊಂದು ಅವಮಾನ ಮಾಡ್ತಿದ್ದ ಸೂರ್ಯ, ಮಾಡ್ತೀನಿ ಈಗ ತೋರಿಸ್ಬಿಟ್ಟು ಅಂತ ಹೇಳಿ ಹೊರಗೆ ಬರ್ತಾಳೆ. ಬಂದ್ಬಿಟ್ಟು ಮಾವ ನಾನೊಂದು ಮಾತಾಡ್ಬೇಕು. ಏನು ಮಾತಾಡಮ್ಮ, ಎಲ್ಲರೂ ಊಟ ಮಾಡ್ತಾ ಕೂತಿರ್ತಾರೆ. ಏನಿಲ್ಲ ಮಾವ, ನನ್ನ ಗಂಡ ನೋಡಿ ಎಷ್ಟೊಂದು ಸಂಪಾದನೆ ಮಾಡಿದ್ದಾರೆ ಅಂತ ಹೇಳಿ ದುಡ್ಡು ತೋರಿಸ್ತಾಳೆ. ತೋರಿಸ್ತಿದ್ದಾಗೇ ಶಾಂತಿ ಗಾಬರಿ ಆಗ್ಬಿಡುತ್ತೆ. ಸೂರ್ಯ, ಅಪ್ಪ ಸಕ್ಕರೆ ಮುಖದಲ್ಲಿ ಒಂದು ಕಿಂಚಿತ್ತು ಕೂಡ ನಗು ಇಲ್ವಲ್ಲಪ್ಪ, ಮಗ ಅಷ್ಟೊಂದು ಸಂಪಾದನೆ ಮಾಡಿದ ನಿನ್ನ ವಿಷಯ ಕೇಳಿದ್ರು ಕೂಡ ಅದ್ರಲ್ಲಿ ಕಿಚ್ಚಾಯಿಸ್ತಾನೆ. ಆದ್ರೆ ರಂಗನಾಥ್ ಅವ್ರು ಸುಮ್ಮನೆ ಆಗ್ತಾರೆ. ಇಲ್ಲಿ ಶಾಂತಿಗೆ ತಡೆಯೋಕ್ಕಾಗೋದಿಲ್ಲ, ಭದ್ರ ಕುಟಕ್ಕೆ ಶುರುವಾಗ್ತಾಳೆ. ತಕ್ಷಣ ಮನೋಜನ ಆಚೆ ಕರ್ಕೊಂಡು ಹೋಗ್ಬಿಟ್ಟು, ಬುದ್ಧಿ ಬೇಡವನ ನಿನಗೆ, ನಿನ್ನ ಹೆಂಡ್ತಿ ಅಲ್ಲಿ ಬಂದು ಸಾರು ಅಂತ ಹೇಳ್ಬೇಕಿತ್ತ ನೀನು? ಏನಾದರೂ ನಾವು ಒಡವೆ ಕದ್ದು ನಾವು ಮಾರಾಟ ಮಾಡಿದೀವಿ ಮೀನುಂದ ಅಂತಿದೆ, ಏನಾದರೂ ಗೊತ್ತಾದರೆ ಸೂರ್ಯ ನಮ್ಮನ್ನು ಬಿಡ್ತಾನೇನೋ, ಅಟ್ಟಾಡಿಸ್ಬಿಡ್ತಾನೆ ಅಷ್ಟೇ. ಸೂರ್ಯ ಅವಳಿಂದನೇ ಬರ್ತಾನೆ, ಏನೋ ವಿಷಯ ಇದೆ ಅಂತ ಹೇಳಿ ಕೇಳಿಸ್ಕೊಬಿಡ್ತಾನೆ. ಬಿಡೋ ಮಾತೇ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಹೇಳ್ತಿದ್ದಾಗೆ ಇವಳಿಗೆ ಗಾಬರಿ ಆಗೋಯ್ತದೆ, ಸಖತ್ ಭಯ ಆಗುತ್ತೆ. ಆದರೂ ಬಂದ್ಬಿಟ್ಟು ಸಮಾಧಾನವಾಗಿ ಊಟಕ್ಕೆ ಕೂರ್ತಾಳೆ ಧೈರ್ಯವಾಗಿ. ಆ ಕೂತಾಗ ಊಟದಲ್ಲಿ ಕೂದಲು ಸಿಗುತ್ತೆ. ಕೂದಲು ಸಿಕ್ಕಿದಾಗೆ ಸೂರ್ಯ, ಅಪ್ಪ ನೋಡಪ್ಪ ಕೂದಲು ಸಿಕ್ಕಿದೆ ಊಟದಲ್ಲಿ, ಗಂಟ್ಲಿಗೆ ಸಿಗೈಕತ್ತೇನೋ? ಇಲ್ಲ ಅಪ್ಪ ಸಿಕ್ಕಿದೆ ಅಷ್ಟೇ, ಇದು ಯಾರ್ದಿರ್ಬೋದು ಅಂತೇಳಿ ಹಿಡ್ಕೊಂಡು ಉದ್ದಕ್ಕೂ ಅತ್ತ ಇತ್ತ ಆಡಿಸ್ತಾ ಇರ್ತಾರೆ. ಆಡಿಸ್ತಾ ಇರ್ಬೇಕಾದ್ರೆ ಇದು ಏನಾದರೂ ಪೌಡ್ರಮ್ಮ ನಿಂದ? ಇಲ್ಲ ಸೂರ್ಯ ಅವರೇ, ನಂದ್ಯಾಕಾಗುತ್ತೆ, ನಂದು ಸ್ಟ್ರೈಟ್ ಏರು. ಸರಿ, ಬ್ಯೂಟಿ ಪಾರ್ಲರು ನಿಂದ ಏನಾದ್ರೂ ಅಂತ ಹೇಳಿ ಕೇಳ್ತಾನೆ. ಪೌಡ್ರಮ್ಮ ಅಂತ ಹೇಳಿ ರೋಹಿಣಿನಂತಾನೆ, ಅವಳನ್ನ ಸೋಂಪಪ್ಪಡಿ ಅಂತಾನೆ. ಸಾರಿ, ನಿಂದ ಪೌಡ್ರಮ್ಮ ಅಂತ ಹೇಳಿ ಕೇಳಿದಾಗ, ನನಗೆ ಏರ್ ಫಾಲ್ ಆಗೋದೇ ಇಲ್ಲ ನನಗೆ. ಶ್ರುತಿ ಇದ್ದವಳು, ಅವರೇ ಬ್ಯೂಟಿ ಪಾರ್ಲರ್ ಇಟ್ಟವ್ರೆ, ಹೇಗೆ ಏರ್ ಫಾಲ್ ಆಗುತ್ತೆ ಸೂರ್ಯ ಅವರೇ? ನನ್ನ ಶ್ರುತಿ, ಹೌದು ಅಲ್ವಾ, ಹಾಂ ನನಗೆ ಹೇಗೆ ಏರ್ ಫಾಲ್ ಆಗೋಕ್ಕೆ ಸಾಧ್ಯ? ಮೀನಮ್ಮ ನಿಂದ ಅಂತ ಸೂರ್ಯ. ಏನ್ರಿ ನೀವು ಯಾವತ್ತೂ ಒಂದಿನ ಕೂದಲು ಸಿಕ್ಕಿದ್ ಇದ್ಯಾಕೆ ಹಿಂಗೆ ಆಡ್ತೀರ, ಊಟ ಮಾಡ್ರಿ ಪರವಾಗಿಲ್ಲ. ರಂಗನಾಥ್ ಅವ್ರು ಅಂತಾರೆ, ಊಟ ಮಾಡಪ್ಪ ಏನಾಗುತ್ತೆ. ಹಂಗಲ್ಲಪ್ಪ, ನನಗೆ ಲಕ್ಕಿ ಹೇಳ್ತಾ ಇದ್ದು ಇದು ಏನಾದರೂ ಸಿಕ್ಕಿದ್ರೆ ಅಪಶಕುನ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಸಂಬಂಧ ಗಟ್ಟಿ ಆಗುತ್ತೆ ಅಂತ ಅಂತಾರೆ ಅಲ್ವಾ? ಹೌದು, ನನಗೂ ಕೂಡ ದೊಡ್ಡವ್ರು ಹೇಳಿದ ಮಾತು ಅಂತ ಹೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಸೂರ್ಯ ಇದ್ದವನು, ಇಲ್ಲ ಲಕ್ಕಿ ನನಗೆ ಹೇಳಿದ್ಲು, ಏನೋ ಸಮಸ್ಯೆ ಬರೋದಾದ್ರೆ ಈ ಥರ ಕೂದಲು ಸಿಗುತ್ತಂತೆ, ಏನೋ ಇದೆ ಅಂತೇಳಿ ಆ ಎಳೆ ಇಟ್ಕೊಂಡೋಗಿ ಇಲ್ಲಿ ಕಾಕತಾಳೀಯ ಅನ್ನೋಂಗೆ ಅಲ್ಲಿ ನಡೆದೋಗ್ತದಲ್ಲಿ. ಆ ಸಂದರ್ಭನ ನೋಡ್ಬಿಡ್ತಾನೆ ಸೂರ್ಯನು ಕೂಡ. ಈ ಕೂದಲನ್ನೇ ಹಿಡ್ಕೊಂಡು ಎಳ್ದಾಡ್ತಾ ಇರ್ತಾನೆ, ಊಟ ಮಾಡಪ್ಪ ಸುಮ್ಮನೆ ಅಂತೂ ಇಂತೂ ಸುಮ್ಮನೆ ಊಟ ಮಾಡೋಕೆ ಶುರು ಮಾಡ್ತಾನೆ. ಊಟ ಮಾಡ್ತಿದ್ರೆ ಈ ಕಡೆ ಶಾಂತಿಗೆ ಒಳೊಳಗೇನೆ ಅಳುಕು, ಭಯ, ಏನು ಮಾಡೋದು ಎತ್ತ ಮಾಡೋದು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಸರಿ, ಊಟ ಮುಗಿಸಿ ಬರ್ತಾಳೆ. ಬರ್ತಿದ್ದಾಗೇನೆ ಅಲ್ಲಿ ರಂಗನಾಥ್ ಅವ್ರು ಹೇಳ್ತಾರೆ, ಏಯ್ ಮೀನು ಒಡವೆ ಅಂತೆ ಕೊಡು ಶಾಂತಿ. ಯಾಕೋ ಅಲ್ಲ, ಇಲ್ಲಿವರೆಗೂ ಏನು ಭಾಳ ಸ್ವಾಭಿಮಾನ, ಗಂಡನಿಗಂತೂ ಸ್ವಾಭಿಮಾನ ಇಲ್ಲ ಕುಡಿದು ಬರ್ತಾನೆ ಅಂತ ಅಂದ್ಕೊಂಡಿದ್ದೆ, ಹೆಂಡ್ತಿಗೆ ಭಾಳ ಸ್ವಾಭಿಮಾನ ಅಂದ್ಕೊಂಡಿದ್ದೆ, ಕಿಂಚಿತ್ತು ಸ್ವಾಭಿಮಾನ ಬೇಡವಾ, ಏನು ಬೇಡ ಹಾಗೆ ಹೀಗೆ ಅಂತ ಅಂತದ್ಲು. ಮನೋಜನು ಅಲ್ಲಪ್ಪ ಈಗ ಯಾಕಪ್ಪ ಒಡವೆ ಅಷ್ಟೊಂದು ಸ್ವಾಭಿಮಾನ ತೋರಿಸ್ತಾ ಇದ್ಲು ಮೀನಾ, ಅವತ್ತೇನು ಬಿಚ್ಚಿಡೋದೇನು, ಅರ್ಶಿನ ದಾರ ಕಟ್ಕೊಂಡಿದ್ದೇನು, ನನ್ನ ಗಂಡ ಮಾಡಿಸ್ಕೊಟ್ಟಾಗ ಮಾತ್ರ ಹಾಕೋತೀನಿ ಅಂದಿದ್ದೇನು, ಶಾಂತಿನೂ ಕೂಡ ಧ್ವನಿ ಸೇರಿಸ್ತಾಳೆ ಮನೋಜನ್ ಜೊತೆ. ಅದಕ್ಕೆ ಸೂರ್ಯ ಅಂತಾರೆ, ರಂಗನಾಥ್ ಅವ್ರು ಅಂತಾರೆ, ನಿಂಗೆ ಯಾಕೆ ಅವೆಲ್ಲ, ಅವಳು ಒಡವೆ ಅವಳಿಗೆ ಕೊಡು, ಆ ಮಗು ಕೇಳ್ತಾ ಇದ್ದೆ ತಾನೆ, ನಮ್ಮಮ್ಮ ಮಾಡಿಸಿರೋ ಒಡವೆ ಪ್ರೀತಿಯಿಂದ ಮೀನಂಗೆ, ನೀನೇನು ಮಾಡಿಸಿಲ್ವಲ್ಲ, ನಿಮ್ಮ ಅಪ್ಪನ ಮನೆಯಿಂದ ಏನು ತಂದಿಲ್ವಲ್ಲ, ಕೊಡು ಅವಳು ಒಡವೆನ ಅವಳಿಗೆ. ರೋಹಿಣಿ ಅಂತಾಳೆ, ಅಲ್ಲ ಮಾವ ಹಾಗಂತ ಇದ್ರಲ್ವಾ ಅಷ್ಟು ಸ್ವಾಭಿಮಾನದಿಂದ, ಈಗೇನು ಕೊಡ್ಬೇಕು ಕೇಳ್ತಾ ಇದ್ದಾರೆ? ಅದಕ್ಕೆ ಸೂರ್ಯ ಹೇಳ್ತಾನೆ, ನಿಂಗೆ ಯಾಕಮ್ಮ ನಿಂದ ಏನಾದರೂ ಒಡವೆ ಕೇಳಿದ್ದು, ನನ್ನ ಹೆಂಡ್ತಿ ಒಡವೆ, ನನ್ನ ಲಕ್ಕಿ ಕೊಟ್ಟಿರೋದು ನನ್ನ ಹೆಂಡ್ತಿ ಒಡವೆ, ನಾವು ಕೇಳ್ತಾ ಇದ್ದೀವಿ, ನಿನಗೆ ಯಾಕೆ, ನಿನ್ನ ವಿಷಯಕ್ಕೆ ಬಂದಿಲ್ವಲ್ಲ, ಸುಮ್ಮನೆ ನಿಂತ್ಕೋ ಅಂತಾನೆ. ಹಾಗಂತಿದ್ದಂಗೆ ಅವಳು ಆದರೂ ಕೂಡ ಸುಮ್ಮನಿರೋದಿಲ್ಲ. ಶಾಂತಿ ಮತ್ತೆ ಮುಂದುವರಿಸ್ತಾನೆ ಇರ್ತಾಳೆ. ಮುಂದುವರಿಸ್ಬೇಕಾದ್ರೆ ಅದಕ್ಕೆ ಹೇಳ್ತಾನೆ ಸೂರ್ಯ, ಅಲ್ಲ ಏನಾದರೂ ಪೆಂಗ್ಯ, ಯಾಕೆಂದರೆ ಸಕ್ಕರೆ ತಲೆ ಮೇಲೆ ಚಟ್ನಿ ಅರಿಯೋದೇ ನಿನ್ನ ಕೆಲಸ ಅಲ್ವಾ, ಏನಾದರೂ ಈ ಒಡವೆನೂ ಏನಾರು ಇಬ್ಬರು ಸೇರ್ಕೊಂಡು ಏನಾರ ತಗೊಂಡೋಗಿ ಏನಾರ ಪಂಗನಾಮ ಹಾಕ್ತಿದ್ದೀರ ಹೆಂಗೆ ನಮಗೆ ಮಾರ್ಗಿರ್ಬಿಟ್ಟು ಅಂದಾಗ ಬ್ಯಾವು ತೋಯ್ತಾಳೆ ಶಾಂತಿ. ಮನೋಜ ಇಬ್ಬರು ಕೂಡ ಮುಖ ಮುಖ ನೋಡ್ಕೊಳ್ತಾರೆ, ಮೂರು ಜನ ರೋಹಿಣಿ ಎಲ್ಲವ, ಓ ಇನ್ನಿಲ್ಲ, ಇನ್ ಕತೆ ಮುಗೀತು ನಮ್ಮದು ಅಂತ ಹೇಳಿ. ಮತ್ತೆ ಒಡವೆ ಕೊಡೋಕ್ಕೇನಂತೆ ರಂಗನಾಥ್ ಅವರು ಅಂತಾರೆ, ಕೊಡೆ ಒಡವೆನ, ಯಾಕಂಗಾಡ್ತಿದೀಯಾ, ಕೊಡು. ಮನೋಜ ಮತ್ತೆ ಅದೇ ರಾಗ ಶುರು ಮಾಡ್ತಾನೆ, ಈ ಯಾಕಪ್ಪ ಒಡವೆ ಈಗೇನಕ್ಕಪ್ಪ ಈಗಿದ್ದಕ್ಕಿದ್ದಂಗೆ? ರಂಗನಾಥ್ ಅವರು, ನಿನ್ಗೆ ಯಾಕೋ, ಅವಳು ಎಲ್ಲೋ ಹೋಗ್ಬೇಕು ಫಂಕ್ಷನ್ಗೆ, ಒಡವೆ ಕೇಳ್ತಾವಳೆ, ಕೊಡಿ ಒಡವೆನ ಅಷ್ಟೇ. ಶಾಂತಿ, ಅಯ್ಯೋ ನಮ್ಗೆ ಯಾಕೆ ಆ ಒಡವೆ ಕಟ್ಕೊಂಡು ನಮ್ಗೇನಾಗಬೇಕು, ತಗೋಬಾರ ಮನೋಜ ಅಂತ ಹೇಳಿ ತರಿಸ್ಕೊತಾಳೆ. ಅವಳು ಪರ್ಸ್ನಲ್ಲಿ ಡೂಪ್ಲಿಕೇಟ್ ಒಡವೆ ತಂದಿರ್ತಾಳಲ್ಲ, ಡೂಪ್ಲಿಕೇಟ್ ಒಡವೆನ ತಗೊಂಡು ಬಂದು ಕೊಡ್ತಾಳೆ. ಕೊಡ್ತಿದ್ದಾಗೇನೆ ಇಲ್ಲಿ ಶ್ರುತಿನೂ ಹೇಳ್ತಾಳೆ, ಕೊಡಿ ಯಾಕೆ ಹಿಂಗಾಡ್ತೀರಾ, ಮೀನಾ ಒಡವೆ ತಾನೇ ಅಂತ ಹೇಳಿ. ಸರಿ, ತಂದ ಮೇಲೆ ಆ ಡೂಪ್ಲಿಕೇಟ್ ಒಡವೆನ ಹಿಡ್ಕೊಂಡು ಅತ್ತ ಇತ್ತ ತಿರುಗಿಸಿ ನೋಡ್ತಾ ಇರ್ತಾಳೆ ಮೀನಾ. ಭಯ ಶುರುವಾಗುತ್ತೆ ಶಾಂತಿಗೆ, ಯಾಕೆ ಹಂಗೆ ನೋಡ್ತೀಯಾ? ಅಲ್ಲ ಅತ್ತೆ, ಭಾಳ ದಿನ ಆಗಿದೆ ಅಲ್ವಾ ಇಟ್ಬಿಟ್ಟು, ಏನಾಗಿದೆ ಅಂತೇಳಿ ನೋಡ್ತಾ ಇದ್ದೆ ಅಷ್ಟೆ. ತೊಟ್ಕೋ ಸುಮ್ಮನೆ, ಅದು ಬೇರೆ ನೋಡಕ್ಕೆ ಬೇರೆ ಹೋಗಿದ್ದಾಳೆ. ಸೂರ್ಯ ಮತ್ತು ಮೀನಾ ಇಬ್ಬರು ಆ ಒಡವೆ ತಗೊಂಡು ಹೊರ್ಗಡೆ ಹೋಗ್ತೀವಪ್ಪ, ನಾವು ಒಂಚೂರು ಹೊರ್ಗಡೆ ಹೋಗಿ ಬರಬೇಕು ಅಂದಾಗ ಶಾಂತಿ, ಏನಕ್ಕೆ ಹೋಗ್ತೀರಾ, ಅಡ್ಡ ಹಾಕ್ತಾಳೆ, ಯಾಕೆ ಹೋಗ್ತಾ ಇರೋದು, ಹೋಗ್ಬೇಡಿ. ರಂಗನಾಥ್ ಅವರು ಹೇಳ್ತಾರೆ, ನಿನಗೆ ಯಾಕೆ ಮಕ್ಕಳುಗಳು ಎಲ್ಲೋ ಹೋಗ್ತಾ ಇದ್ದಾರೆ ಹೊರಕ್ಕೆ, ಯಾಕೆ ತಡಿತಿದೀಯಾ? ಓ ಮನೇಲಿ ಅಡುಗೆ ಮಾಡೋರು ಯಾರು, ಮನೆ ಕೆಲಸ ಮಾಡೋರು ಯಾರು? ಶಾಂತಿ ಅಂದ ಮಾತಿಗೆ ರಂಗನಾಥ್ ಅವ್ರು ಹೇಳ್ತಾರೆ, ನೀನಿದೆಯಲ್ಲ.
ಮೂರೊತ್ತು ಮಾಡಿಕ್ತಿದ್ಲು ತನೆಯ ಮೀನಾ, ಇವತ್ತೇನೋ ಇಬ್ಬರು ಗಂಡ ಹೆಂಡತಿ ಹೊರಗೆ ಹೋಗ್ತಾ ಇದ್ದಾರೆ ಯಾವುದೋ ಕೆಲಸದ ಮೇಲೆ, ಹೋಗ್ಲಿ ನೀನೇ ಮಾಡು, ನಿನಗೇನು ಕಷ್ಟನ ಮಾಡೋಕ್ಕೆ? ಹಾಗಂದಾಗ ಆಗಲ್ಲ, ಆಗೂ ಅಲ್ಲ ಈಗೂ ಅಲ್ಲ, ಮಾಡು. ಆದರೂ ಅಂತೂ ಇಂತೂ ಸೂರ್ಯ ಮತ್ತು ಮೀನಾ ಈ ಒಡವೆ ಪರೀಕ್ಷೆ ಮಾಡ್ಸೋಕ್ಕೆ ಹೋಗಿದ್ದಾರೆ. ಇನ್ನು ಮುಗೀತು ಇವಳ ಕತೆ. ಕಸ್ತೂರಿ ಮೊದಲೇ ಅಂದ್ಬಿಟ್ಟಿರ್ತಾಳೆ. ಕಸ್ತೂರಿ ಯಾವಾಗ ಮನೋಜ ಒಡವೆ ಮಾರಿ ಇದು ಮಾಡಿ ಆ ಡೂಪ್ಲಿಕೇಟ್ ಒಡವೆನ ತಗೊಬರೋಣ ನಡಿಯೋ ಮನೋಜ ನಡಿಯೋ ಮನೋಜ ಅಂತ ಅಂತಿರ್ತಾಳೋ ಆವಾಗಲೇ ಅಂತಾಳೆ ಕಸ್ತೂರಿ, ಮುಗೀತು ಬಿಡು ನಿಮ್ಮ ಕತೆ ಅಂತ ಹೇಳಿ. ಅಲ್ವಾ ಮನೋಜ, ಒಡವೆ ತರಕ್ಕೇನೋ ಹೋಗ್ತೀವಿ, ಆದರೆ ಅದು ಹೇಗಿದೆ ಅನ್ನೋದಲ್ಲೂ ಕೂಡ ಕಣ್ಣಿಂದಲೂ ನೋಡಿಲ್ವಲ್ಲೋ ನಾನು. ಅದಕ್ಕೆ ಮನೋಜ ಹೇಳ್ತಾನೆ, ಇಲ್ಲಮ್ಮ ನಾನು ಅದು ಆ ಒಡವೆದು ಫೋಟೋ ತಕ್ಕೊಂಡು ಬಂದಿದ್ದೀನಮ್ಮ ನಾನು, ಎಷ್ಟೊಂದು ಸಿಗ್ತಾವ ಮಾರ್ಕೆಟಲ್ಲಿ, ಅದೇ ಥರ ಇರೋದನ್ನು ತಗೊಬರೋಣ ನಡಿ ಅಂದಾಗ ಕಸ್ತೂರಿ ಅಂತಾರೆ, ಪರವಾಗಿಲ್ಲ ಕಣೋ, ಇದಾರು ಜಾಣ್ತನದ ಕೆಲಸ ಮಾಡಿದೆಯಲ್ಲ ಸದ್ಯ. ಅಯ್ಯೋ ಶಾಂತಿ, ನಿನಗೆ ಏನು ನಿನ್ನ ಬುದ್ಧಿಗೆ ಏನು ಹೊಡ್ಕೊಳ್ಳೋಣ, ಗಂಡು ಮಕ್ಳಿಗೆ ಇಷ್ಟು ಸಲಿಗೆ ಕೊಡಬಾರ್ದು ಕಣೆ ಅಂತ ಗಿಣಿಗೆ ಹೇಳ್ದಂಗೆ ಹೇಳ್ದೆ, ಕೇಳ್ದ ನನ್ನ ಮಾತ, ಈಗ ಅನುಭವಿಸು. ಅಮ್ಮ ಮಗ ಇಬ್ಬರೂ ಜೈಲಲ್ಲಿ ಮುದ್ದೆ ಬರೀಬೇಕಾಯ್ತದೆ. ಸೂರ್ಯನ್ಗೆ ಏನಾರ ರಂಗನಾಥ್ ಅವ್ರಿಗೆ ಏನಾರ ಗೊತ್ತಾದರೆ ಅದಂತೂ ಕಟ್ಟಿಟ್ಟು ಬುತ್ತಿ, ನೆನ್ಪಿಟ್ಕೊಳ್ಳಿ ಅಮ್ಮ ಮಗ. ಏ ಸುಮ್ಮನೆ ನೀನೊಬ್ಳು ಅಂತೇಳಿ ಗದರ್ತಾಳೆ. ಇಲ್ಲಿಗೆ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.